Hey hi, welcome back to my channel Gowdruhudginamu. Channel subscribe ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತೇನು ಸ್ಪೆಷಲ್ ವಿಡಿಯೋ ಅಂತ ಹೇಳಿದ್ರೆ, ನಾನು ಫಸ್ಟೇ ಹಾಕ್ಬಿಟ್ರೆ ನೀವು ಲಾಸ್ಟ್ವರೆಗೂ ನೋಡಲ್ಲ ಅಂದ್ಬಿಟ್ಟು ಫಸ್ಟೇ ಹಾಕಿಲ್ಲ. ವಿಡಿಯೋ ನೋಡಿ ಲಾಸ್ಟ್ವರೆಗೂ ಏನು ಅಂತ ಗೊತ್ತಾಗುತ್ತೆ. ನಾನು ಮತ್ತೆ ನಮ್ಮ ಆಂಟಿ ಮಗಳು ಮನೆಯಿಂದ ದೊಡ್ಡಿಗೆ ಡ್ರಾಪ್ ತಗೊಂಡ್ವಿ ಎರಡು ಬೈಕಲ್ಲಿ. ಯಾರ್ದು ಯಾರು ಡ್ರಾಪ್ ಹಾಕಿದ್ರು. ಕಾಲೇಜ್ ಗೇಟಿಂದ ನಾವು ಬಸ್ ಸ್ಟ್ಯಾಂಡಿಗೆ ಬರೋಷ್ಟರಲ್ಲಿ ನಮ್ಮಮ್ಮನ ನಮ್ಮ ಆಂಟಿನೂ ಪ್ರತ್ಯಕ್ಷ ಆಗ್ಬಿಟ್ಟವ್ರೆ ಆಲ್ರೆಡಿ ನಮ್ಗಿಂತ ಫಸ್ಟು. ಹೋಗ್ಲಿ ಅಂದ್ಬಿಟ್ಟು ನಾವು ಆಟೋ ಒಳಗಡೆ ಕೂತ್ಕೊಂಡ್ವಿ, ಯಾಕಂದ್ರೆ ಬಿಸಿಲು ತುಂಬಾ ಇತ್ತು. ಅಲ್ಲಿಂದ ಬಸ್ ಹತ್ತಿದ್ವಿ. ಎಲ್ಲಿಗೆ ಅಂತ ಕೇಳ್ತೀರಾ? ಕೊಳ್ಳೆಗಾಲ್ ಬಸ್. ಕೊಳ್ಳೆಗಾಲದ ಬಸ್ ಯಾಕೆ ಹತ್ತಿದ್ವಿ ಅಂತ ಹೇಳಿದ್ರೆ ನೋಡಿ ಯಾಕೆ ಅಂತ ಕೊನೆವರೆಗೂ ನೋಡಿ. ಖಾಲಿ ಬಸ್ ನಮ್ಮ ಅದೃಷ್ಟ ಅನ್ಸುತ್ತೆ. ಖಾಲಿ ಬಸ್ ಫುಲ್ಲು ಸೀಟ್ ಇತ್ತು. ಹಾಗೆ ಹಾಗೆ ಹೋಗ್ಬೇಕಾದ್ರೆ ನಾವು ಇಳ್ಕೋಬೇಕಾದದ್ದು ಬಂದು ಸತ್ಯಗಾಲ ಹ್ಯಾಂಡ್ ಪೋಸ್ಟ್. ಇದು ಎಲ್ಲಿ ಬರುತ್ತೆ ಅಂತ ನಿಮಗೆ ಗೊತ್ತಿರೋದೋ ಗೊತ್ತಿಲ್ವೋ ಗೊತ್ತಿಲ್ಲ, ಬಟ್ ಹೇಳ್ತೀನಿ ಕೇಳಿ. ಇನ್ನೊಂದೇನಂತ ಹೇಳಿದ್ರೆ ಇಲ್ಲಿ ಟೋಲೇ ಮಾಡಿರ್ಲಿಲ್ಲ. ಇವಾಗ ಎಲ್ಲ ಕಡೆನೂ ಟೋಲ್ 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 ಅನ್ಕೊಂಡು ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಸ್ಟಾಪ್ ಮಾಡಿದ್ರು ಒಂದು ಐದು ನಿಮಿಷ, ಜಸ್ಟ್ ಮೂವ್ ಆನ್ ಆದ್ವು. ಫೈವ್ ಮಿನಿಟ್ಸ್ ಆದಮೇಲೆ ನಾನು ನನ್ನ ಹಸ್ಬೆಂಡ್ ಒಂದ್ಸಲ ಬಂದಿದ್ವಿ ಟೆಂಪೋ ತಗೊಂಡು. ನೀವೇನಾದ್ರೂ ಒಂದ್ ಸೈಡ್ ಹೋಗ್ಬೇಕಂದ್ರೆ, ಅಂದ್ರೆ ನಾವು ಆ ಕಡೆಯಿಂದ ನಮ್ಮ ಆಂಟಿ ಮನೆಗೆ ಬಂದಿದ್ವಿ, ಈ ಕಡೆಯಿಂದ ನಮ್ಮೂರ್ಗೆ ಹೋಗ್ಬೇಕಾದ್ರೆ three hundred rupees one side, one fifty rupees ತಗೊಂಡಿದ್ರು. ಹಿಂಗಾಗೋದ್ರೆ ಏನಪ್ಪ ಮಾಡೋದು? ದುಡ್ದಿದ್ದ ದುಡ್ಡೆಲ್ಲ ಈ ಟೋಲ್ಗಳಿಗೆ ಕಟ್ಟಿ ಕಟ್ಟಿ ಸಾಯ್ಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಹಾಗೆ ಮೂವ್ ಆನ್ ಆದ್ವಿ. ನೋಡ್ತಾ ಇರಿ ನೀವು, ಎಷ್ಟು ಫ್ರೀ ಆಗುತ್ತೆ ಅಂದರೆ ಈ ಮೈಂಡು. ಇದನ್ನೆಲ್ಲ ನೋಡ್ತಿದ್ರೆ ತುಂಬ ಗ್ರೀನ್ ಗ್ರೀನ್ ಮಳೆಗಾಲ, ಆ ನೇಚರ್ ನೋಡ್ತಿದ್ರೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆಂದ ಆ ಸೈಡು. ಕೊಳ್ಳೆಗಾಲ ಸೈಡೇ ಅಷ್ಟು ಬೆಟ್ಟ ಗುಡ್ಡ, ಹಾಗೆ ಆ ನೇಚರ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅಲ್ಲೋದ್ಮೇಲೆ ಇನ್ನೊಂದು ಸಿಗ್ಬೋದು. ಇದು ಯಾವ ಪ್ಲೇಸ್ ಅಂತ ನೀವೇ ಕಮೆಂಟ್ ಮಾಡಿ, ಆದರೆ ನಾನು ಲಾಸ್ಟಲ್ಲಿ ಹೇಳ್ತೀನಿ ಯಾವ ಪ್ಲೇಸ್ ಅಂತ. ಅಷ್ಟರಲ್ಲಿ ನಾವು ಇಳಿಬೇಕಾದ ಜಾಗ ಸಿಕ್ತು. ನಮ್ಮ ಪೂರ್ವಿ ಇನ್ನೂ ಅಷ್ಟು ದೂರ ಇದ್ದಂಗೆ ಆಲ್ರೆಡಿ ಎದ್ಬಿಟ್ಟವಳೆ. ನಮ್ಮ ಅಮ್ಮೋರಂತೂ, ನಮ್ಮಮ್ಮ ಪಾಪು ಮಲಗಿದ್ರು, ಅವರು ಕೂಡ ಎದ್ಬಿಟ್ರು. ನಮ್ಮ ಇಶುಮ್ಮ ಅಂತೂ ಫುಲ್ ಖುಷಿ ಆಗ್ಬಿಟ್ಲು ಎದ್ದ ತಕ್ಷಣ.
ಈ ಪ್ಲೇಸು ಮೊದಲು ಈ ಥರ ಇರಲಿಲ್ಲ. ಈಗ ನಿಮಗೆ ಆ ಸೇತುವೆ ನೋಡೋದು, ಆ ಸೇತುವೆ ಆ ಕಡೆ ಸೈಡ್ ಆದಂಗೆ ನಾವು ಯಾವಾಗಲೂ ಬರ್ತಿದ್ವಿ. ಇದು ಡೈರೆಕ್ಟ್ ಬಂದು ಡೈರೆಕ್ಟ್ ಅಲ್ಲಿಗೆ ಅಟ್ಯಾಚ್ ಆಗ್ಬಿಡ್ತಿತ್ತು. ಇವಾಗ ಹೈವೇ ಮಾಡಬೇಕು ಅಂದ್ಬಿಟ್ಟು ಈ ಥರ ಎಲ್ಲ ಮಾಡ್ಬಿಟ್ಟವ್ರೆ. ನಮ್ಮ ಪುಣ್ಯಕ್ಕೆ ಬಸ್ಸು ಅಲ್ಲಿಗೆ ಹೋಯ್ತು, ಯಾಕಂದರೆ ಸ್ಟ್ರೈಕ್ ಎಲ್ಲ ಮಾಡಿ ಹುಡುಗರೆಲ್ಲ ಆವಾಗೆಲ್ಲ ಇದು ಮಾಡಿದ್ರಂತ. ಸೊ ನಾವು ಇಳಿಬೇಕಾದ ಪ್ಲೇಸಿಗೆ ಇಳಿದ್ವಿ. ಎಲ್ಲಿ ಅಂತ ಕೇಳ್ತೀರಾ? ಸತ್ಯಗಾಲ ಹ್ಯಾಂಡ್ ಪೋಸ್ಟ್. ನೀವೇ ಕೇಳಿರ್ತೀರಾ ಶಿಂಷಾ ಬ್ಲಫ್, ಹಾಗೆ ಶಿಂಷಾದ್ರಿ ಮಾರಮ್ಮ ಅಂತ ಕೇಳಿರ್ತೀರಾ ನೀವು ಅನ್ಕೋತೀನಿ. ಯಾಕಂದ್ರೆ ಇದು ಫೇಮಸ್ ದೇವಸ್ಥಾನ. ಹಾಗೆ ನೀವು ರಾಜಹುಲಿ ಫಿಲಮ್ ನೋಡಿರ್ತೀರಾ ಅನ್ಸುತ್ತೆ ಅಲ್ವಾ? ಯಾವಾಗಲೂ ಅವರು ಅಂಗಡಿ ಹತ್ರ ಕೂತಿರ್ತಾರೆ ನೋಡಿ ಒಂದು ಸೀನು, ಅದು ಇಲ್ಲೇ ತೆಗ್ದಿರೋದು. ಬಟ್ ಬೋರ್ಡ್ ಚೇಂಜ್ ಮಾಡಿರ್ತಾರೆ. ನಾವು ನಮ್ಮ ಆಂಟಿ ಮನೆಗೆ ಒಂದ್ಸಲ ಬರ್ಬೇಕಾದ್ರೆ ಆ ಶೂಟಿಂಗ್ ಅಲ್ಲೇ ನಡೀತಾ ಇತ್ತು. ಲಾಸ್ಟ್ ಸೀನ್ ಬಸ್ ಹತ್ಕೊಂಡು ಹೋಗ್ಬೇಕಾದ್ರೆ ಇರ್ತಿತ್ತಲ್ಲ ಅದೇ ನೋಡಿ. ಸ್ಟ್ರೈಟ್ ಹೋದ್ರೆ ನಮ್ಮ ಆಂಟಿ ಮನೆ, ಈ ಲೆಫ್ಟಿಗೆ ಲೆಫ್ಟಿಗೆ ಎತ್ಕೊಂಡ್ರೆ ಶಿಂಷಾದ್ರಿ ಮಾರಮ್ಮ ದೇವಸ್ಥಾನ. ಆ ಅಂಗಡಿ ಯಾವ್ದು ಅಂತ ಅಲ್ಲ, ಆ ಕಡೆಯಿಂದ ಬರ್ಬೇಕಾದ್ರೆ ತೋರ್ಸ್. ನಮ್ಮ ಆಂಟಿ ಮನೆ ಬಂದು ಇಲ್ಲೇ ಸ್ವಲ್ಪ ಹತ್ರ, ಆ ದೇವಸ್ಥಾನದಿಂದ ಸ್ವಲ್ಪ ಒಂದ್ ಎರಡು ಕಿಲೋಮೀಟರ್ ಆಗುತ್ತೆ. ಅಲ್ಲೇ ನಮ್ಮ ಆಂಟಿ ಮನೆ. ಯಾಕೆ ಬಂದ್ವಿ ಅಂತ ನೋಡ್ತಿದ್ದೀರಾ? ಎಸ್, ನಮ್ಮ ಆಂಟಿ ಬಂದು ಶಿಂಷಾದ್ರಿ ಮಾರಮ್ಮನ ದೇವಸ್ಥಾನಕ್ಕೆ ಹರಕೆ ಮಾಡ್ಕೊಂಡಿದ್ರು. ಅದಕ್ಕೆ ನಾನ್ ವೆಜ್ ಊಟ ಇಟ್ಕೊಂಡಿದ್ರು, ನಮ್ಮನ್ನು ಕರೆದಿದ್ರು, ನಾವು ಹೋಗಿದ್ವಿ. ಅಷ್ಟರಲ್ಲೇ ನಮ್ಮ ಆಂಟಿ ಇನ್ನೊಬ್ರು ಆಂಟಿ ಬಂದು ಎಲ್ಲಾನು ರೆಡಿ ಮಾಡ್ತಿದ್ರು, ನಾವು ಹೋಗಿ ರೆಡಿ ಮಾಡಿದ್ವಿ. ಇನ್ ಕೇಳ್ಬೇಕಾ, ಅಕ್ಕ ತಂಗಿರ್ ಸೇರ್ಕೊಬಿಟ್ರೆ ಒಂದ್ ಕಡೆ ಮುಗೀತು ಕತೆ. ಇರ್ಬರೋದ್ನೆಲ್ಲಾನು ಮಾತಾಡ್ಕೊಂಡು ಕೂತಿರ್ತಾರೆ. ನಾಟಿ ಕೋಳಿ ಸಾಂಬಾರ್, ಹಾಗೆ ಚಿಕನ್ ಚಾಪ್ಸ್, ಚಿಕನ್ ಬಿರಿಯಾನಿ ಎಲ್ಲ ಮಾಡಿದ್ವಿ. ಅಡುಗೆ ಮಾಡಿ ಇವರು ಕೋಳಿ ಕುಯ್ದಿದ್ರು, ಅದನ್ನ ಈ ಥರ ಒಂದು ಎಲೆಗೆ ಹಾಕಿ ಊಟ ಮಾಡೋಕ್ ಮೊದಲೇ ಇಡುವಂಥದ್ದು. ಯಾಕೆ ಹಿಂಗೆ ಇಡ್ತಾರೆ ಅಂತ ಹೇಳಿದ್ರೆ, ಯಾವುದೋ ಒಂದು ಪಕ್ಷಿ ಮೂಲಕ ದೇವ್ರು ಬಂದು ತಿನ್ಕೊಂಡು ಹೋಗ್ತಾರೆ ಅನ್ನೋದು ನಂಬಿಕೆ. ನಮ್ಗಂತೂ ನಾಟಿ ಕೋಳಿ ಸಾಂಬಾರ್ ಹಾಗಲ್ಲ, ಅದಕ್ಕೋಸ್ಕರ ನಾವು ಚಿಕನ್ ಬಿರಿಯಾನಿ ಹಾಕೊಂಡು ಚಿಕನ್ ಚಾಪ್ಸ್ ಹಾಕೊಂಡು ತಿಂದ್ವಿ. ಹಾಗೆ ನಮ್ಮ ಆಂಟಿಯವ್ರದ್ದು ಗುರುಪ್ರವೇಶ ಆಗಿ ಅರೌಂಡ್ ಸಿಕ್ಸ್ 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 ಅಲ್ಲ ಒಂದು ಫೈವ್ ಟು ಸಿಕ್ಸ್ ಮಂತ್ಸ್ ಆಗಿರ್ಬೋದು I think. ಈ ಥರ ಮಾಡಿದ್ದಾರೆ ನಮ್ಮ, ಹೀಗೆ ಮಾಡಿಸ್ಕೊಂಡಿದ್ದಾರೆ ನಮ್ಮ ಆಂಟಿಯವರು. ಒಂದು ಕಿಚನ್, ಟೂ ಬೆಡ್ರೂಮ್ಸ್, ಹಾಗೆ ಒಂದು ದೇವ್ರ ಮನೆ, ಹಾಗೆ ಒಂದು ವಾಶ್ರೂಮ್. ಇನ್ನೂ ಏನು ಆಲ್ಟ್ರೇಷನ್ ಮಾಡಿಸ್ಕೊಂಡಿಲ್ಲ because of ಅವರು ನಿಧಾನಕ್ಕೆ ಮಾಡಿಸ್ಕೊಳ್ಳೋಣ ಅಂತ. ಹಾಗೆ ಹೊರಟ್ವಿ ಅಲ್ಲಿಂದ. ಇದೇ ನೋಡಿ ಸ್ಪಾಟು, ಅವರು ಏನು ಆ ಅಂಗಡಿ ಹತ್ರ ಕುತ್ಕೊಂಡು ಸೀನ್ ಮಾಡುವಂಥದ್ದು. ಯಾಕೆ ನಮ್ಮ ಅಣ್ಣನ ಜೊತೆ ಹೋಗ್ತಾ ಇದ್ದೀನಿ, ಬಸ್ಸಲ್ಲಿ ಹೋಗ್ದೇನೆ ಅಂತ ಹೇಳಿದ್ರೆ, ಪಾಪುಗೆ ತುಂಬ ಹುಷಾರಿರ್ಲಿಲ್ಲ. ಅವಳಿಗೆ ಮಂಡ್ಯದಲ್ಲಿ ಜಗದೀಶ್ ಡಾಕ್ಟ್ರು ಅಂತ ಹೇಳಿ ಅವ್ರಿಗೆ ತೋರಿಸ್ತಿದ್ವಿ. ಬಟ್ ಸಂಡೇ ಆಗಿದ್ರಿಂದ ರಜಾ ಇತ್ತು. ಹೇಗಿದ್ರು ಮಳವಳ್ಳಿಗೆ ಹೋಗ್ತೀನಲ್ಲ, ಅಲ್ಲಿ ತೋರಿಸ್ಕೊಂಡು ಹೋಗೋಣ ಅಂತ ಹೋದ್ವಿ. ಬಟ್ ಅಲ್ಲೂ ಕೂಡ ಸಂಡೇ ಆಗಿದ್ರಿಂದ ರಜಾ ಇತ್ತು. ಪಾಪುಗೆ ಬೇರೆ ತುಂಬ ಜ್ವರ ಇತ್ತು, ಇನ್ನೇನು ಮಾಡೋಕ್ಕಾಗುತ್ತೆ, ಸಿರಪ್ ಹಾಕೊಂಡು ಹೋಗೋಣ ಅಂದ್ಬಿಟ್ಟು ನನ್ನ ತಂಗಿ ಬಂದ್ಲು ಅಷ್ಟೊತ್ತಿಗೆ, ಅವಳು ಬಿಟ್ಕೊಟ್ಲು ಮನೆ ಹತ್ರಕ್ಕೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.